ಅಮೆರಿಕ ಅಧ್ಯಕ್ಷ ಜೋ ಬೈಡನ್ ಕೊನೆಗೂ ತಮ್ಮ ಪಕ್ಷದವರ ಆಗ್ರಹಕ್ಕೆ ಮಣಿದಿದ್ದಾರೆ. ವಯೋವೃದ್ಧ ಹಾಗೂ ಆರೋಗ್ಯ ಸಮಸ್ಯೆಗಳನ್ನು ಎದುರಿಸಿರುವ ಜೋ ಬೈಡನ್ ಅವರು ಮುಂಬರುವ ಅಮೆರಿಕ ಅಧ್ಯಕ್ಷೀಯ ಚುನಾವಣೆಯಲ್ಲಿ ಡೆಮೊಕ್ರಾಟ್ ಅಧ್ಯಕ್ಷೀಯ ಅಭ್ಯರ್ಥಿ ಸ್ಥಾನದಿಂದ ಹಿಂದೆ ಸರಿದಿದ್ದಾರೆ. ಬೈಡನ್ ಅವರಿಗೆ ಎಂಬತ್ತೊಂದು ವರ್ಷ ವಯಸ್ಸು. ನಾನು ಮತ್ತೊಮ್ಮೆ ಆಯ್ಕೆಯಾಗಲು ಬಯಸಿದ್ದೆ, ಆದರೆ ಪಕ್ಷದ ಹಾಗೂ ದೇಶದ ಹಿತದೃಷ್ಟಿಯಿಂದ ನಾನು ಹಿಂದೆ ಸರಿದು ನನ್ನ ಅಧ್ಯಕ್ಷೀಯ ಅವಧಿಯನ್ನ ಚೆನ್ನಾಗಿ ಮುಗಿಸುವತ್ತ ಗಮನ ಹರಿಸುವುದು ಸೂಕ್ತ ಅಂತ ನಿರ್ಧರಿಸಿದ್ದೇನೆ ಅಂತ ಬೈಡನ್ ಟ್ವೀಟ್ ಮಾಡಿದ್ದಾರೆ. ಅದೇ ಟ್ವೀಟ್ನಲ್ಲಿ ಅವರು ಅಮೆರಿಕ ಉಪಾಧ್ಯಕ್ಷೆ ಕಮಲಾ ಹ್ಯಾರಿಸ್ ಅವರಿಗೂ ಧನ್ಯವಾದ ಸಲ್ಲಿಸಿದ್ರು. ಅವರನ್ನ ಮುಂದಿನ ಡೆಮೊಕ್ರಾಟಿಕ್ ಅಧ್ಯಕ್ಷೀಯ ಅಭ್ಯರ್ಥಿಯಾಗಿ ಶಿಫಾರಸು ಮಾಡಿರಲಿಲ್ಲ. ಅವರೊಬ್ಬ ಅಸಾಮಾನ್ಯ ಸಂಗಾತಿ ಅಂತ ಬೈಡನ್ ಅವರು ಕಮಲಾ ಹ್ಯಾರಿಸ್ರನ್ನ ಶ್ಲಾಘಿಸಿದ್ರು. ದೇಶವನ್ನು ಉದ್ದೇಶಿಸಿ ಈ ವಾರ ತಾವು ಮಾತನಾಡುವುದಾಗಿಯೂ ಬೈಡನ್ ಆ ಟ್ವೀಟ್ನಲ್ಲಿ ಹೇಳಿದ್ರು. ಆದರೆ ಆ ಬಳಿಕ ಇನ್ನೊಂದು ಟ್ವೀಟ್ ಮಾಡಿ ಬೈಡನ್ ಅವರು ಡೆಮೊಕ್ರಾಟಿಕ್ ಹೊಸ ಅಧ್ಯಕ್ಷೀಯ ಅಭ್ಯರ್ಥಿಯಾಗಿ ಕಮಲಾ ಹ್ಯಾರಿಸ್ ಅವರನ್ನ ಶಿಫಾರಸು ಮಾಡಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತರಲ್ಲಿ ತಾವು ಅಧ್ಯಕ್ಷೀಯ ಅಭ್ಯರ್ಥಿಯಾಗಿ ಆಯ್ಕೆಯಾದ ಬಳಿಕ ಮಾಡಿದ ಮೊದಲ ನಿರ್ಧಾರ ಕಮಲಾ ಹ್ಯಾರಿಸ್ ಅವರನ್ನ ಉಪಾಧ್ಯಕ್ಷ ಅಭ್ಯರ್ಥಿಯಾಗಿ ಆಯ್ಕೆ ಮಾಡಿದ್ದು. ಅದು ತಮ್ಮ ಅತ್ಯುತ್ತಮ ನಿರ್ಧಾರವಾಗಿತ್ತು. ಈಗ ತಾವು ಅವರನ್ನ ಹೊಸ ಅಧ್ಯಕ್ಷೀಯ ಅಭ್ಯರ್ಥಿಯಾಗೋಕೆ ಸಂಪೂರ್ಣ ಬೆಂಬಲ ಹಾಗೂ ಶಿಫಾರಸನ್ನ ಮಾಡ್ತಿದ್ದೀನಿ. ಎಲ್ಲಾ ಡೆಮೊಕ್ರೆಟ್ರೇ ಬನ್ನಿ, ಎಲ್ಲರೂ ಒಟ್ಟಾಗಿ ಟ್ರಂಪ್ ಅನ್ನ ಸೋಲ್ಸೋಣ ಅಂತ ಬೈಡನ್ ಹೇಳಿದ್ದಾರೆ. ಬೈಡನ್ ಬೆಂಬಲ ಸಿಕ್ಕಿರುವುದರಿಂದ ಪಕ್ಷದ ಇತರರು ಕಮಲಾ ಹ್ಯಾರಿಸ್ ಅವರನ್ನೇ ಬೆಂಬಲಿಸಿ ಅಧ್ಯಕ್ಷೀಯ ಅಭ್ಯರ್ಥಿಯಾಗಿಸುವ ಸಾಧ್ಯತೆ ಹೆಚ್ಚಿದೆ. ಹಾಗಾದಲ್ಲಿ ಕಮಲಾ ಹ್ಯಾರಿಸ್ ಅಮೆರಿಕದ ಪ್ರಪ್ರಥಮ ಬಿಳಿಯೇತರ ಮಹಿಳಾ ಅಧ್ಯಕ್ಷೀಯ ಅಭ್ಯರ್ಥಿ ಹಾಗೂ ಪ್ರಪ್ರಥಮ ಇಂಡಿಯನ್ ಅಮೆರಿಕನ್ ಅಧ್ಯಕ್ಷೀಯ ಅಭ್ಯರ್ಥಿ ಆಗಲಿದ್ದಾರೆ. ಆದರೆ ಕಮಲಾ ಹ್ಯಾರಿಸ್ಗೆ ಕನಿಷ್ಠ ಇಬ್ಬರು ಡೆಮೊಕ್ರಾಟ್ ಮುಖಂಡರು ಅಧ್ಯಕ್ಷೀಯ ಅಭ್ಯರ್ಥಿ ಸ್ಥಾನಕ್ಕೆ ಪೈಪೋಟಿ ನೀಡುವ ಸಾಧ್ಯತೆ ಇದೆ. ಈ ನಡುವೆ ಈ ಹಿಂದಿನ ಅಧ್ಯಕ್ಷೀಯ ಅಭ್ಯರ್ಥಿ ಆಕಾಂಕ್ಷಿ ಮರಿಯಾನ್ ವಿಲಿಯಮ್ಸನ್ ಅವರು ಅಧ್ಯಕ್ಷೀಯ ಅಭ್ಯರ್ಥಿ ಆಯ್ಕೆ ಪ್ರಜಾಸತ್ತಾತ್ಮಕವಾಗಿ ನಡೀಬೇಕು ಅಂತ ಹೇಳಿದ್ದಾರೆ. ಕಮಲಾ ಹ್ಯಾರಿಸ್ ಅಮೆರಿಕದ ಪ್ರಪ್ರಥಮ ಮಹಿಳಾ ಉಪಾಧ್ಯಕ್ಷೆ. ಅಷ್ಟೇ ಅಲ್ಲ, ಆಕೆ ಅಲ್ಲಿನ ಪ್ರಪ್ರಥಮ ಆಫ್ರಿಕನ್ ಅಮೆರಿಕನ್ ಹಾಗೂ ಏಷ್ಯನ್ ಅಮೆರಿಕನ್ ಉಪಾಧ್ಯಕ್ಷೆ. ಆಕೆ ತಮಿಳುನಾಡು ಮೂಲದ ಶ್ಯಾಮಲಾ ಗೋಪಾಲನ್ ಹ್ಯಾರಿಸ್ ಅವರ ಪುತ್ರಿ. ಅವರ ತಾಯಿಯ ಸಂಬಂಧಿ ಗೋಪಾಲನ್ ಬಾಲಚಂದ್ರನ್ ಅನ್ನು ಶೈಕ್ಷಣಿಕ ತಜ್ಞ ದಿಲ್ಲಿಯಲ್ಲಿದ್ದಾರೆ. ನನಗೆ ಅಧ್ಯಕ್ಷರ ಬೆಂಬಲ ಹಾಗೂ ಶಿಫಾರಸು ಸಿಕ್ಕಿರೋದು ದೊಡ್ಡ ಗೌರವ. ನಾನಿಡೀ ಪಕ್ಷದ ವಿಶ್ವಾಸ ಗಳಿಸಲು ಹಾಗೂ ಟ್ರಂಪ್ ಅನ್ನ ಸೋಲಿಸಲು ಇಡೀ ಪಕ್ಷವನ್ನ ಒಗ್ಗಟ್ಟಾಗಿ ಮುನ್ನಡೆಸೋಕೆ ಶ್ರಮಿಸ್ತೀನಿ ಅಂತ ಕಮಲಾ ಹ್ಯಾರಿಸ್ ಹೇಳಿದ್ದಾರೆ. ಮಾಜಿ ಅಧ್ಯಕ್ಷ ಬರಾಕ್ ಒಬಾಮಾ ನೇರವಾಗಿ ಕಮಲಾ ಹ್ಯಾರಿಸ್ ಅವರನ್ನ ಬೆಂಬಲಿಸದೆ ಪಕ್ಷ ಅತ್ಯುತ್ತಮ ನಾಯಕರನ್ನ ಅಧ್ಯಕ್ಷೀಯ ಅಭ್ಯರ್ಥಿ ಸ್ಥಾನಕ್ಕೆ ಆಯ್ಕೆ ಮಾಡಲಿದೆ ಅಂತ ಹೇಳಿರೋದು ಕುತೂಹಲ ಮೂಡಿಸಿದೆ. ಆದರೆ ಹಿಲರಿ ಕ್ಲಿಂಟನ್ ಸಹಿತ ಪ್ರಮುಖ ಡೆಮೊಕ್ರಾಟ್ ನಾಯಕರು ಕಮಲಾ ಹ್ಯಾರಿಸ್ ಅವರನ್ನೇ ಬೆಂಬಲಿಸಿದ್ದಾರೆ. ರಿಪಬ್ಲಿಕನ್ ಅಧ್ಯಕ್ಷೀಯ ಅಭ್ಯರ್ಥಿ ಡೊನಾಲ್ಡ್ ಟ್ರಂಪ್ ಈ ಬೆಳವಣಿಗೆಗೆ ಪ್ರತಿಕ್ರಿಯಿಸಿ, ಇದು ನಮಗೆಲ್ಲರಿಗೂ ಮಾಡಿದ ಮೋಸ, ಬೈಡನ್ ಅಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧಿಸಲು ಯೋಗ್ಯರಾಗಿಲ್ಲ ಅಂತ ನಾವು ಮೊದಲೇ ಹೇಳಿದ್ವಿ. ಆದರೆ ಇಡೀ ದೇಶಕ್ಕೆ ಸುಳ್ಳು ಹೇಳಲಾಯ್ತು. ಈಗ ಅವರು ಹಿಂದೆ ಸರಿದಿದ್ದಾರೆ. ಇಷ್ಟವರೆಗೆ ನಾವು ಅವರೇ ನಮ್ಮ ಪ್ರತಿಸ್ಪರ್ಧಿ ಅಂತ ಮಾಡಿದ ಪ್ರಚಾರವೆಲ್ಲವೂ ವ್ಯರ್ಥವಾಗಿದೆ. ಈಗ ಕಮಲಾ ಹ್ಯಾರಿಸ್ ಎದುರು ಹೊಸತಾಗಿ ಪ್ರಚಾರ ಶುರು ಮಾಡಬೇಕು. ಆದ್ರೆ ಕಮಲಾ ಹ್ಯಾರಿಸ್ ಅನ್ನ ಸೋಲಿಸೋದು ಮತ್ತಷ್ಟು ಸುಲಭ ಅಂತ ಹೇಳಿದ್ದಾರೆ. ನವೆಂಬರ್ ಐದಕ್ಕೆ ಅಮೆರಿಕ ಅಧ್ಯಕ್ಷೀಯ ಚುನಾವಣೆ ನಡೆಯಲಿದೆ. ಅದಕ್ಕಿನ್ನೂ ಕೇವಲ ನೂರ ಆರು ದಿನಗಳು ಮಾತ್ರ ಬಾಕಿ ಇದೆ.
ಭಾರತದಂತಹ ದೇಶದಲ್ಲಿ ಇದು ಸಾಕಷ್ಟು ಸಮಯ. ಆದರೆ ಅಮೆರಿಕದಲ್ಲಿ ಹಾಗಲ್ಲ. ಅಲ್ಲಿ ತಿಂಗಳುಗಟ್ಟಲೆ ಮೊದಲೇ ಯಾರು ಅಧ್ಯಕ್ಷೀಯ ಅಭ್ಯರ್ಥಿ ಅಂತ ನಿರ್ಧಾರವಾಗಿ ಆ ಅಭ್ಯರ್ಥಿ ಸಾಕಷ್ಟು ಪ್ರಚಾರ ನಿಧಿ ಸಂಗ್ರಹಿಸಿ ತಿಂಗಳುಗಳ ಕಾಲ ಭಾರತಕ್ಕಿಂತ ನಾಲ್ಕು ಪಟ್ಟು ಹೆಚ್ಚು ವಿಸ್ತಾರವಿರುವ ದೇಶದ ಉದ್ದಗಲಗಳಲ್ಲಿ ಪ್ರಚಾರ ನಡೆಸಬೇಕು. ಹಾಗಾಗಿ ಡೆಮೊಕ್ರೆಟ್ ಅಧ್ಯಕ್ಷೀಯ ಅಭ್ಯರ್ಥಿಯಾಗಿ ಯಾರೇ ಆಯ್ಕೆಯಾದರೂ ಅವರ ಪಾಲಿಗೆ ದೊಡ್ಡ ಸವಾಲು ಎದುರಿಗಿದೆ. ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು. ಅದನ್ನ VarthaBharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.